ನಮಸ್ಕಾರ ಇವ್ರೇ.
ನಮಸ್ಕಾರ ಸರ್.
ಏನು ಮಾಡಕತ್ತೀರಿ?
ಪುದೀನ ಕಿತ್ತಕತ್ತೀವಿ ಸರ್.
ಪುದೀನ ಕಿತ್ತಕತ್ತೀರಾ?
ಹ್ಞೂ ರೀ.
ಹ್ಞೂ, ಇದನ್ನ ಪುದೀನ ಹೆಂಗೆ ಹಚ್ತೀರಿ, ಹೆಂಗೆ ಬೆಳಿತೀರಿ, ಇದ್ರ ಬಗ್ಗೆ ಹೇಳ್ರಿ.
ಇದು ನೋಡಿರಿ ಸರ್, ಇದು ಮೊದಲು ಬೀಜ ಮಾಡ್ಕೋಬೇಕು ಸರ್.
ಹ್ಞೂ.
ಈ ಬೀಜನ ಮಾಡ್ಕೊಂಡು ಮಡಿ ಮಾಡ್ಕೋಬೇಕು.
ಬೀಜ ಹೆಂಗೆ ಮಾಡ್ಕೊಂತೀರಿ? ಬೀಜ ನೀವೇ ಮಾಡ್ತೀರಾ?
ಇದನ್ನ ಬೀಜ ಆಗುತ್ತೆ ಸರ್.
ಹೆಂಗೆ?
ಇದನ್ನ ಬಲೆತನ ಬಿಡ್ಬೇಕು ಸರ್.
ಹ್ಞೂ.
ಬಲೆತನ ಬಿಟ್ಟು ಅದು ಬೀಜ ಅಲ್ಲೇ ಕೆಳಗೆ ಬೇರು ಬಂದಿರ್ತದೆ, ಕಟ್ ಮಾಡಿ ಮಡಿ ಮಾಡಿ ಹಚ್ಚಿ ಬಿಡೋದು.
ಹ್ಞೂ. ಎಲ್ಲಿ ತಂದಿರಿ ಇದನ್ನ?
ಇದನ್ನ ಹೊಸಪೇಟೆಲಿ ತಂದೀವಿ ಸರ್.
ಹೊಸಪೇಟೆಯಿಂದ ತಂದಿರಿ?
ಹ್ಞೂ ರೀ.
ಹ್ಞೂ.
ಹೊಸಪೇಟೆ ಪುದೀನ ಅಂತಾರೆ ಸರ್ ಇದು.
ಹೊಸಪೇಟೆ ಪುದೀನ.
ಹ್ಞೂ ರೀ.
ಹ್ಞೂ.
ಈಗ ಸೀಸನ್ ಕಮ್ಮಿ ಐತೆ ಸರ್.
ಸೀಸನ್ ಕಡಿಮೆನ?
ಹಾಂ, ಸೀಸನ್ ಅಂದ್ರೆ ಇನ್ನೂ ಒಂದು ತಿಂಗಳು, ಮಾರ್ಚ್ ತಿಂಗಳಿದ್ದ ಸೀಸನ್ ಸರ್.
ಯಾವಾಗ ಸೀಸನ್ ಶುರು ಆಗತ್ತೆ ನಿಮ್ದು? ಮಾರ್ಚ್.
ಮಾರ್ಚಿಂದ ಪ್ರತಿಯೊಂದು ಹ್ಞೂ ತಡಿಬೇಕು, ಇನ್ನೂ ಒಂದು ತಿಂಗಳು ಸರ್.
ಹ್ಞೂ. ಇನ್ನು ತಡಿಬೇಕಾಗಾರ ಫೆಬ್ರವರಿ ಮಾರ್ಚ್ ಇನ್ನೊಂದು ತಿಂಗಳು ಅಂದ್ರೆ ಬ್ಯಾಸಿಗೆ ಚಲೋ ಇರ್ತದ.
ಹಾಂ, ಬ್ಯಾಸಿಗ್ಲಿದ್ದನ ಸೀಸನ್ ಸ್ಟಾರ್ಟ್ ರೀ.
ಹ್ಞೂ.
ಈಗ ಈಗಂತ ಇನ್ನೊಂದು ತಿಂಗಳ ತನಕ ಇಷ್ಟೇ ಸರ್. ಎರಡು ರೂಪಾಯಿ ಮೂರು ರೂಪಾಯಿ ಮಾರುತ್ತೆ ಮಾರುತ್ತೆ.
ಎರಡು ರೂಪಾಯಿ ಮೂರು ರೂಪಾಯಿ ಮಾರುತ್ತೆ. ಹಾಂ. ಈಗ ಎರಡು ರೂಪಾಯಿ ಮೂರು ರೂಪಾಯಿ ಮಾರಿದ್ರೆ ಲಾಭ ಆಗುತ್ತೆ ಇಲ್ಲ?
ಮತ್ತೆ ಸ್ವಲ್ಪ ಹಾಂ, ಲಾಭ ಆಗುತ್ತೆ ಸರ್, ಆಗುತ್ತೆ.
ಆಗುತ್ತೆ. ಈಗ ನಿಮ್ಮ ಮಾಲ್ ಎಲ್ಲೆಲ್ಲಿಗೆ ಹೋಗುತ್ತಪ್ಪ?
ಇಳಕಲ್ ಹೋಗುತ್ತೆ ಸರ್, ಕುಷ್ಟಗಿ ಹೋಗುತ್ತೆ ರೀ, ಕೊಪ್ಪಳ ಹೋಗುತ್ತೆ, ಮತ್ತು ಹೊಸಪೇಟೆ ಹೋಗುತ್ತೆ ಸರ್, ಗದಗ ಹೋಗುತ್ತೆ, ಸುತ್ತ ಎಲ್ಲ ಎಲ್ಲ ಕಡೆ ಹೋಗುತ್ತೆ ಸರ್.
ಹ್ಞೂ ಹ್ಞೂ. ಎಲ್ಲ ಕಡೆಗೂ ಹೋಗುತ್ತೆ.
ಹ್ಞೂ,
ಅತಿ ಹೆಚ್ಚು ಸೇಲ್ ಆಗೋದು ಯಾವ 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 ಕಡೆಗೆ?
ಗದಗ ಹೋಗುತ್ತೆ ಸರ್ ಜಾಸ್ತಿ, ಕುಷ್ಟಗಿ ಹೋಗುತ್ತೆ, ಮತ್ತು ಇಳ್ಕಲ್ಲೂ ಹೋಗುತ್ತೆ ಸರ್.
ಅದು. ಹ್ಞೂ. ಏನು ಮಾಡ್ತಾರೆ ಇನ್ನು ತೊಗೊಂಡು?
ಇದು ಹೋಟೆಲ್ಗೆ ಜಾಸ್ತಿ ಹೋಗುತ್ತೆ ಸರ್. ಎಗ್ ರೈಸಿಗೆ ಆಯ್ತು, ಇಲ್ಲಾಂದ್ರೆ ದೊಡ್ಡ ಹೋಟೆಲಿಗೆ, ಸಣ್ಣ ಪುಟ್ಟ ಯಾವ ಯಾರು ಹೋಟ್ಲ ಇರ್ತಾರಲ್ಲ ಸರ್, ಅದಕ್ಕೆ ಜಾಸ್ತಿ ಹೋಗುತ್ತೆ ರೀ. ಮದ್ವೆಗೂ ಹೋಗುತ್ತೆ, ಯಾವ್ದಾನ ಫಂಕ್ಷನ್ ಇದ್ರೆ ಮದ್ವೆ ಕಾರಣ ಕಟ್ರಿ ಎಲ್ಲದಕ್ಕೂ ಹೋಗುತ್ತೆ ಸರ್.
ಹ್ಞೂ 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 ಹ್ಞೂ. ಈಗ ಹೆಂಗೆ ರೇ ಈಗ ಹೆಂಗೊಂದು ಕೊಡ್ತೀರಿ ಈಗ?
ಈಗ ಎರಡು ರೂಪಾಯಿ ಐತೆ ಸರ್. ಎರಡು ಇಲ್ಲೇ ಬರ್ತಾರೆ ಸರ್ ತಗೊಂಡು ಹೋಗಿ.
ಅವರ ಬರ್ತಾರ, ನೀವು ಒಯ್ದು ಕೊಡ್ತೀರಿ? ಇಲ್ಲೇ ಬರ್ತಾರೆ.
ಹ್ಞೂ, ಎರಡು ರೂಪಾಯಿ ಒಂದು.
ಎರಡು ರೂಪಾಯ್ಕೊಂದು. ನೀವು ಒಯ್ದು ಕೊಟ್ರ
ನಾವು ಒಯ್ದು ಕೊಟ್ರೆ ಮೂರು ರೂಪಾಯಿ ಹೋಗುತ್ತೆ ಸರ್, ನಾಲ್ಕು ರೂಪಾಯಿ ಹೋಗುತ್ತೆ.
ಮೂರು ರೂಪಾಯಿ ಆಗುತ್ತೆ. ಹ್ಞೂ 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 ಹ್ಞೂ.
ಮಾರ್ಕೆಟ್ ಹೆಂಗೆ ಹೆಂಗೆ ಇರುತ್ತೆ ಹಂಗೆ ಹೋಗುತ್ತೆ. ಕಮ್ಮಿ ಇದ್ದಾಗ ಕಮ್ಮಿ ಸರ್, ಜಾಸ್ತಿ ಇದ್ರೆ ಜಾಸ್ತಿ ಹೋಗುತ್ತೆ. ಮಾಲ್ ಶಾರ್ಟೇಜ್ ಇತ್ತಂದ್ರೆ ನಾಲ್ಕು ರೂಪಾಯಿ ಐದು ರೂಪಾಯಿ ತನಕ ಆಗುತ್ತೆ.
ಇದನ್ನ ಮಾಡ್ಬೇಕಂದ್ರೆ ಎಷ್ಟು ಲೇಬರ್ ಬೇಕು, ಹೆಂಗೆ ಮಾಡ್ತೀರಿ ಇದನ್ನ?
ಈಗ ನಾವು ಮಾಡ್ಕೊಂತೀವಿ ಸರ್. ಇನ್ನು ಜಾಸ್ತಿ ಹೆಚ್ಚಿನ ಅಂದ್ರೆ ಲೇಬರ್ ಬೇಕು ಸರ್.
ಹ್ಞೂ ಹ್ಞೂ.
ನಾವು ಕಮ್ಮಿ ಅಂದ್ರೆ ನಾವು ನಾಲ್ಕೈದು ಮಂದಿ ಜನ ಬೇಕು ಸರ್. ಹ್ಞೂ
ನಾಲ್ಕೈದು ದಿನ ಬೇಕು. ಹ್ಞೂ. ಈ ಪುದೀನ ಬೆಳಿಬೇಕಾದ್ರೆ ಯಾವ ರೀತಿಯಾಗಿ ಬೆಳಿತೀರಿ, ಏನೇನು ಗೊಬ್ಬರ ಹಾಕ್ತೀರಿ?
ಹಿಂಗೆ ಮಾಡಿ ಇಡ್ಬೇಕೇನು ಇದನ್ನು? ಹ್ಞೂ, ಹಂಗೆ ಇಡ್ಬೇಕು ಸರ್. ಹಂಗೆ ಮಾಡಿಟ್ಟು ಮಾರ್ಕೆಟ್ಗೆ ಒಯ್ಬೇಕು ಸರ್.
ಪುದೀನ ಬೆಳಿಬೇಕಾದ್ರೆ ಮೊದ್ಲು ಮಡಿಗೆ ಹಚ್ತೀವಿ ಸರ್. ಅದನ್ನ ಅದು ಬೀಜ ಮಾಡಿ ಮಡಿಗೆ ಹಚ್ಚಿ ಅದು ಒಂದು ತಿಂಗ್ಳಿಗೆ ಕಟಾವು ಬರುತ್ತೆ ಸರ್. ಅದು ಅದು ಹಚ್ಚಿದ ಮೇಲೆ ಹೊಳ್ಳಿ ಡಿ ಎ ಪಿ ಗೊಬ್ಬರನ ಮಾ ಬಿಡ್ಬೇಕು ಸರ್ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮತ್ತು ಒಂದು ಸಲ ಎರಡು ಸಲ ಎಣ್ಣೆ ಹೊಡಿಬೇಕು ಸರ್ ತಿಂಗ್ಳದಾಗ.
ಹ್ಞೂ
ರೋಗ ಇರ್ಲಾರ್ದಂಗೆ ನೋಡ್ಕೊಂತ ಹೋಗ್ಬೇಕು ಸರ್.
ಹ್ಞೂ. ಈಗ ರೋಗ ಬಂತಂದ್ರೆ ಏನು ಮಾಡ್ತೀರಪ್ಪ?
ಎಣ್ಣೆ ಸಿಂಪಡಣೆ ಮಾಡಲೇಬೇಕು ಸರ್.
ಮಾಡ್ತೀರಿ.
ಹ್ಞೂ ಸರ್, ಮಾಡಲೇಬೇಕು.
ಯಾವ ಎಣ್ಣೆ ಹೊಡಿಬೇಕಂತ ಗೊತ್ತಾಗತ್ತಾ ನಿಮ್ಗೆ?
ಅದಕ್ಕೆ ಹೇಳ್ತಾರೆ ಸರ್ ಔಷಧಿ ಅಂಗಡಿಯಾಗ, ಅಲ್ಲೇ ಹೋಗಿ ತೊಗೊಂಬರ್ತೀವಿ ನಾವು ಔಷಧಿ.
ಹಾಂ, ಅವರೇ ಹೇಳ್ತಾರನು?
ಅವ್ರು ಹೇಳ್ತಾರೆ ಸರ್ ಈ ರೋಗಕ್ಕೆ ಇಂಥದ್ದು ಅದನ್ನ ನೋಡ್ಕ್ಯಂಡು ಅವ್ರಿಗೆ ಒಂದು ಸ್ವಲ್ಪ ಶ್ಯಾಂಪಲ್ ತೋರಿಸ್ತೀವಿ ಸರ್.
ಹಾಂ, ಇಂಥದ್ದು ಗೊತ್ತಿಲ್ಲ. ಹ್ಞೂ ಹ್ಞೂ ಹ್ಞೂ.
ಈ ಥರ ರೋಗ ಐತೆ ಅಂತ ಹೇಳಿದ್ರೆ ಅವ್ರು ಕೊಡ್ತಾರೆ.
ಈ ಸಗಣಿ ಗೊಬ್ಬರ ಎಲ್ಲ ಹಾಕೋದಿಲ್ಲ?
ಸಗಣಿ ಗೊಬ್ಬರ ಹಾಕ್ತೀವಿ ಸರ್. ಅಂದರೆ ಕೆಳಗೆ ಹಾಕ್ಬಿಟ್ಟಿರ್ತೀವಿ. ಕೆಳಗೆ ಕೆಳಗೆ ರಾಸಾಯನಿಕ ಇದು ಇದ್ರ ಗೊಬ್ಬರನ ಹಾಕಿರ್ತೀವಿ ಸರ್ ಕೆಳಗೆ.
ಹಾಕಿರ್ತೀರಿ ಮೊದಲು? ಯಾವ್ದು ಯಾವ್ದು ಗೊಬ್ಬರ?
ಈ ತಿಪ್ಪೆ ಗೊಬ್ಬರ ಸರ.
ತಿಪ್ಪಿ ಗೊಬ್ಬರ ಹಾಕ್ತೀರಿ?
ಹಾಂ, ಕುರಿ ಗೊಬ್ಬರ ಹಾಕಿರ್ತೀವಿ ರೀ.
ತಿಪ್ಪಿ ಗೊಬ್ಬರ ಬೇಷ್ ಏನಪ್ಪ, ಈ ರಾಸಾಯನಿಕ ಗೊಬ್ಬರ ಹಾಕ್ತಾರಲ್ಲ ಅದು ಬೇಷ?
ಏ ತಿಪ್ಪೆ ಗೊಬ್ಬರನೇ ಬೇಕು ಸರ್.
ಹಾಂ,
ತಿಪ್ಪೆ ಗೊಬ್ಬರ ನಮ್ಮ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ನಾವು ಯೂಸ್ ಮಾಡೋದೇ ಅದೇ ಸರ್.
ಅದ ಬೇಷ್. ಹ್ಞೂ ಹ್ಞೂ
ಸುಮ್ಮನೆ ಏನಪ್ಪ ಸ್ವಲ್ಪ ಜಾಸ್ತಿ ಎತ್ತರ ಬರಲಿ ಅಂತೇಳಿ ಡಿ ಎ ಪಿ ಗೊಬ್ಬರ ಬಿಡ್ತೀವಿ ಸರ್.
ಹ್ಞೂ
ಹಸಿರು ಇರೋದಕ್ಕೆ ಕಾರಣ ಅಂದ್ರೆ ಅದು ತಿಪ್ಪೆ ಗೊಬ್ಬರನ ಕಾರಣ ಸರ್ ಅದು.
ಹ್ಞೂ ಈ ಹಸಿರು ಬರ್ಬೇಕಂದ್ರೆ ತಿಪ್ಪಿ ಗೊಬ್ಬರ ಹಾಕ್ಬೇಕು.
ಹಾಂ, ತಿಪ್ಪೆ ತಿಪ್ಪೆ ಗೊಬ್ಬರ ಹಾಕ್ಬೇಕು ಸರ್.
ಹ್ಞೂ ಹ್ಞೂ ಈ ರಾಸಾಯನಿಕ ಗೊಬ್ಬರ ಹಾಕ್ತಾರಲ್ಲ, ಅದು ಹಾಕಿದ್ರೆ ಬರಲ್ಲ ಅನ್ನೋದು
ಅದು ಬರುತ್ತೆ ಸರ್. ಅಂದರೆ ಏನೋ ಕಾ ಅದು ಕಾಲ ಹೆಂಗೆ ಹೆಂಗೆ ಇರ್ತೈತೆ ಹಂಗಂಗೆ ಸರ್. ಸ್ವಲ್ಪ ಕಮ್ಮಿ ಸರ್ ಅದು.
ಕಮ್ಮಿ.
ಇದಕ್ಕಿಂತ ಅದು ನಮ್ಮ ಸಿ ತಿಪ್ಪೆ ಗೊಬ್ಬರನ ಜಾಸ್ತಿ ಶ್ರೇಷ್ಠವಾಗಿದ್ದು.
ಹ್ಞೂ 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 ಇವೆಲ್ಲ ಎತ್ತ ನಿಮ್ಮ ಅನ್ರಿ?
ಹಾಂ, ನಮ್ಮ ಸರ್ ಆಯ್ತು.
ಹ್ಞೂ ಹ್ಞೂ ಏನು ತೊಗೊ ಇದ್ರೊಳಗೆ ತೊಗೊಂಡಿದ್ವಾ ಇವು?
ಇಲ್ಲ, ತೊಗೊಂಡೀವಿ ಸರ್ ಸಂತೆ ಒಳಗೆ.
ಅಲ್ಲ, ಇದು ಸೊಪ್ಪು ಮಾರಿ ಇದನ್ನು ಎತ್ತು ತೊಗೊಂಡಿದ್ವಿ.
ಹಾಂ, ಏ ಸೊಪ್ಪು ಮಾರಿ ತೊಗೊಂಡೀವಿ ಸರ್.
ಹೆಂಗೆ ಒಂದು ಬಿದ್ದು ಇವು?
ಇವು ಅರವತ್ತು ಸಾವಿರ ರೂಪಾಯ್ಗೆ ಜೋಡಿ ಸರ್.
ಅರವತ್ತು ಸಾವಿರ ರೂಪಾಯಿ ಜೋಡಿ.
ಹ್ಞೂ ಸರ್.
ಹಾಂ ಹಾಂ ಎಲ್ಲಿ ತೊಗೊಂಡ್ರಿ?
ಕುಷ್ಟಗಿ ಸಂತೆ ಸರ್.
ಕುಷ್ಟಗಿ ಸಂತ್ಯಾಗ.
ಹ್ಞೂ ರೀ.
ಏನಂತಾರೆ ಇವು ಕಾಕ್ಳಕ್ಕ?
ಹಾಂ, ಎತ್ತು ಅಂತಾರೆ ಸರ್.
ಏ ಅಲ್ಲ, ಯಾವುದು ಜವ ಈ ತಳಿ ಯಾವುದು?
ಹಾಂ, ತಳಿಯಾ ಸರ? ಇದು ಕಿಲಾರಿ ಸರ್.
ಕಿಲ್ಲಾರಿ ತಳಿ ಇವು.
ಕಿಲಾರಿ ತಳಿ.
ಹ್ಞೂ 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 ಇವನ್ನ ಏನು ಉಳುಮೆ ಮಾಡೋಕೆ ಯೂಸ್ ಮಾಡ್ತೀರಿ?
ಹಾಂ, ಉಳುಮೆ ಮಾಡಕ್ಕೆ ಸರ್.
ಹಾಂ, ಓಕೆ ಓಕೆ. ನಮಸ್ಕಾರ ಯವ್ವ.
ನಮಸ್ಕಾರ ಸರ್.
ಏನು ತಾಯಿ ನಿನ್ನ ಹೆಸರು?
ಶರಣಮ್ಮ ಸರ್.
ಶರಣಮ್ಮ.
ಹ್ಞೂ ರೀ.
ಹಾಂ ಹಾಂ ಏನು ಮಾಡ್ತೀರವ್ವ?
ನಾನು ಮೊದಲು ಸ್ಕೂಲಿಗೆ ಹೋಗ್ತಿದ್ದೆ ರೀ.
ಹಾಂ, ಏನು ಓದಿರಿ?
ಅದನ್ನು ಮುಗಿಸಿ ಕಾಲೇಜ್ ಹೋದೆ. ನಾನು ಸೆಕೆಂಡ್ ಪಿ ಯು ಸಿ ಓದೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮುಗಿಸಿ ಆಮೇಲೆ ಮದುವೆ ಮಾಡಿದರು.
ಹ್ಞೂ
ನನಗೆ ಮೊದ್ಲು ಏನೂ ಬರ್ತಿದ್ದಿಲ್ಲ. ಇಲ್ಲಿ ಬಂದು ನೋಡಿ ಎಲ್ಲ ಕಲಿತೆ.
ಏನೇನು ಕಲ್ತ್ರಿ?
ನಾನಿದು ಸೊಪ್ಪು ಕೊಯ್ಯೋದು, ಕಿತ್ತೋದು, ಅದನ್ನು ಹಚ್ಚೋದು ಎಲ್ಲ ಕಲಿತೆ ಸರ್.
ಹ್ಞೂ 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 ಪಾಪ ಎಲ್ಲ ಸಾಲಿಗೆ ಹೋಗಿ ಕಾಲೇಜ್ ಓದಿ ಬರೀ ಅದೇ ರೂಢಿ ಇತ್ತು. ಈಗ ಒಮ್ಮಗ್ಲೆ ಗಂಡನ ಮನೆಗೆ ಬಂದ ತಕ್ಷಣ ಈ ಸೊಪ್ಪು ಕಿತ್ತಾಕ ಹಚ್ಚಿಬಿಟ್ರೆ.
ಹಂಗೇನು ಇಲ್ಲ ಸರ್.
ಹ್ಞೂ
ಯಾಕಂದ್ರೆ ಇದು ಮತ್ತು ಹೊಟ್ಟೆಪಾಡಿಗೋಸ್ಕರ ಅಂತಲೂ ಅನ್ಕೋಬೋದು ಸರ್.
ಹ್ಞೂ
ಹೆಂಗಂದ್ರೆ ಇದರಿಂದನೇ ಜೀವನ ಸರ್ ಇವಾಗ.
ಎಷ್ಟು ವರ್ಷ ಆತವ ಮದುವೆಯಾಗಿ?
ಅದೇನು ಒಂದು ವರ್ಷ ಆಯ್ತು ರೀ.
ಒಂದು ವರ್ಷದಾಗ ಏನೇನು ಅನುಭವ ಆತವ ನಿನ್ನ ಜೀವನದಾಗ?
ಏನೇನಂದ್ರೆ ಸರ್, ಈಗೆಲ್ಲ ಮೊನ್ನೆ ಲಾಕ್ಡೌನ್ನಾಗೆಲ್ಲ ಈಗ ನೌಕರಿ ಮಾಡೋರನ್ನು ಮನ್ಯಾಗ ಕುಂತ್ಕೊಂಡ್ರು ಸರ್.
ನೌಕರಿ ಕಳ್ಕೊಂಡ್ರು.
ಕಳ್ಕೊಂಡ್ರು ಸರ್, ಮನ್ಯಾಗೂ ಇದ್ರು ಸರ್.
ಹ್ಞೂ
ಹಂಗಾಗಿ ಈಗ ನಮ್ಮ ಹೊಲದಲ್ಲಿ ಕೆಲಸ ಮಾಡೋರಾದ್ರೆ ಈಗ ಒಂದು ನಾಲ್ಕು ನಿರಂತರ ಸರ್.
ನಿರಂತರ. ಹ್ಞೂ ಹ್ಞೂ
ಅದು ಯಾವಾಗಲೂ ಸ್ಟಾಪ್ ಇಲ್ಲ ಇರಲ್ಲ ರೀ.
ಯಾವಾಗಲೂ ನಿರಂತರವಾಗಿರುತ್ತೆ ನಿಮ್ಮ ಕೆಲಸ.
ಹ್ಞೂ ರೀ, ನಿರಂತರವಾಗಿರುತ್ತೆ.
ಹ್ಞೂ ಅವಾಗ ನೀವು ಚೆನ್ನಾಗಿ ದುಡ್ಕೊಂಡ್ರ ಏನು ಏನು ಲಾಸ್ ಆಯ್ತಾ ಲಾಭ ಆಯ್ತಾ ಕರೋನಾ ಬಂದದಕ್ಕೆ ಅವಾಗ ನಿಮ್ಗೆ?
ಹಾಗಾಗಿ ನಾನು ಲಾಭನ ಆಗೈತೆ ಸರ್, ಲಾಭ ಆಗೈತೆ ಸರ್.
ಹ್ಞೂ
ಹೆಂಗಂದ್ರೆ ಅವರು ಬೇಕಾದವರು ಅಲ್ಲಿ ಸೇಲ್ ಮಾಡೋರು ಬೇಕಾದವರು ಮನೆಗೆ ಬಂದು ಕಿಚ್ಕೊಂಡು ಹೋಗ್ತಿದ್ರು ಸರ್.
ಹಾಂ, ನೀವು ಹೋಗೋದು ಅವಶ್ಯಕತೆ ಇದ್ದಿಲ್ಲ ಅವಾಗ.
ಆ ಥರ ಐತೆ ಸರ್. ಇಲ್ಲ ಸರ್, ಆ ಥರ ಏನಿದ್ದಿಲ್ಲ ಸರ್.
ಹ್ಞೂ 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 ಹಾಂ ಏ ಮತ್ತೆ ಏನು ಅನ್ಸುತ್ತವ ಇದೆಲ್ಲ ಮಾಡ್ತಿರಲ್ಲ ಈಗ ಒಮ್ಮಗ್ಲೆ ಕಾಲೇಜ್ ಬಿಟ್ಟು ಮದುವೆ ಆಗಿ ಒಂದೇ ಸರಿ ಗಂಡನ ಮನೆಗೆ ಬಂದು ಈಗ ಹಿಂಗೆ ರೈತ ರೈತರಾಗಿರಲ್ಲ, ಏನು ಅನ್ಸುತ್ತಮ್ಮ?
ಹಾಂ ಸರ್. ನನಗೇನು ಅನಿಸಲ್ಲ ಸರ್.
ಹ್ಞೂ ಖುಷಿ ಅನ್ಸುತ್ತೋ ಅಥವಾ ಏನು ಕಷ್ಟ ಅನ್ಸುತ್ತಾ?
ಖುಷಿ ಅನಿಸುತ್ತೆ ಸರ್. ಅಲ್ಲಿ ಹೇಗಂದ್ರೆ ಈಗ ಕಾಲೇಜ್ ಲೈಫ್ ಅಂದರೆ ಈಗ ನಮಗೆ ಇಂಥ ಇಷ್ಟು ಟೈಮಿಗೆ ಹೋಗ್ಬೇಕು, ಇಷ್ಟು ಟೈಮಿಗೆ ಊಟ, ಆ ಥರ ಎಲ್ಲ ಇತ್ತು ಸರ್.
ಹ್ಮ್ ಹ್ಮ್
ಇಲ್ಲಿ ಬಂದಮೇಲೆ ನಾವು ಯಾವಾಗಾದರೂ ಊಟ ಮಾಡ್ಬೋದು, ಯಾವಾಗಾದರೂ ಕೆಲಸ ಮಾಡ್ಬೋದು, ಯಾವಾಗಾದರೂ ಫ್ರೀ ಆಗಿರ್ಬೋದು ಸರ್.
ಸ್ವತಂತ್ರ, ಖುಷಿ ಅನಿಸ್ತಾ ಇದೆ.
ಹ್ಞೂ ಸರ್. ಹ್ಞೂ ಸರ್.
ಮತ್ತೆ ಮೊದಲ ಮದುವೆ ಆಗಕ್ಕೆ ಮುಂಚೆಕ ಮನಸ್ಸಿಗಿರುತ್ತಲ್ವ, ಗಂಡನ ಮನೆಗೆ ಹೋದ್ಮೇಲೆ ಅಯ್ಯೋ ಕಷ್ಟ ದುಡಿಬೇಕು, ಏನೇನ್ ಅನಿಸ್ತಿತ್ತು ಅವಾಗ, ಈಗ ಏನ್ ಅನಿಸ್ತಾ ಇದೆ ಅದನ್ನ ಹೇಳ್ರಿ.
ಅಷ್ಟು ಅದೆಲ್ಲ ಭಾಳ ಇತ್ತು ಸರ್. ಮೊದಲೆಲ್ಲ ನನಗೆ ಮದುವೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಇರಲಿಲ್ಲ ಸರ್.
ಹಾ,
ನಾನು ಓದಬೇಕಂತ ಇತ್ತು ಸರ್. ಇವಾಗ ಮದುವೆ ಆದಮೇಲೆ ದುಡಿಬೇಕು, ದುಡ್ಡು ಮಾಡಬೇಕು ಅನ್ನೋದು ಒಂದು.
ಓದಿ ಏನ್ ಆಗ್ಬೇಕಂತ ಆಸೆ ಇತ್ತೇವ?
Teacher sir.
ವಾ ಸೂಪರ್, ಮಕ್ಕಳಿಗೆ ಪಾಠ ಕಲಿಸ್ಬೇಕನ್ನೋದು.
ಹ್ಞೂ ಸರ್.
ಮತ್ತೀಗ ಆ ಆಸೆ ಈಡೇರ್ಲಿಲ್ಲಲ್ಲ.
ಇಲ್ಲ ಸರ್, ಇವಾಗಾದ್ರೆ ಈಗ ನನ್ನ ಮಕ್ಳಿಗೆ ಹೇಳ್ಕೊಡೋ ಅಷ್ಟಾದರೂ ಓದಿನಲ್ಲ ಸರ್, ಅಷ್ಟು ಸಾಕು ಸರ್.
ಓದಿರಿ ಅಷ್ಟ್ ಸಾಕು.
ಹ್ಞೂ ಸರ್.
ಹಾ, ಈಗ ಮತ್ತೆ ಈಗ ರೈತರಾಗ್ಬಿಟ್ಟಿರಿ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಞೂ ಸರ್. ಇದು ಖುಷಿ ಆಗುತ್ತೆ ಸರ್, ಯಾಕಂದ್ರೆ ನಾವು ರೈತರಂದರೆ ಈಗ ದೇಶದ ಬೆನ್ನೆಲುಬು ಸರ್.
ಕಡೆಗೆ ರ ಶಿಕ್ಷಕ ಆಗ್ಲಿಲ್ಲ ಅಂದ್ರೆ ಚಿಂತಿಲ್ಲ, ದೇಶದ ಬೆನ್ನೆಲುಬಾಗ್ಬಿಟ್ರಿ.
ಹ್ಞೂ ಸರ್.
ಹ್ಮ್ ರೈತ ದುಡಿದ್ರ ಅನ್ನಲ್ಲವ ಜಗತ್ತಿಗೆ, ರೈತನ ದುಡಿಲಿಲ್ಲ ಅಂದ್ರೆ ಏನ್ ತಿನ್ನೋದು ಅಂತ ಕೆಲಸ ಮಾಡಕತ್ತೀರಿ ಇಬ್ರು ಗಂಡ ಹೆಂಡತಿ.
ಹ್ಞೂ ಸರ್. ಏನೂ ಇಲ್ಲ ಸರ್.
ಬಹಳ ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ. Thank you ಅಮ್ಮ, ನಮಸ್ಕಾರ.
ನಮಸ್ಕಾರ ಸರ್.
ನಮ್ ಹಾ ಹಾ ರೈತರಾಗಿ ಹುಟ್ಟಬೇಕು.
ಹಾಂ, ರೈತರಾಗೆ ಹುಟ್ಬೇಕು ಸರ್.
ಯಾಕ ರೈತರಾಗಿ ಹುಟ್ಟಬೇಕ?
ಈಗ ಒಬ್ರ ಕೈಯಾಗ ಕೆಲಸ ಮಾಡಿ ನಾವು ಬದುಕಕ್ಕಿಂತ ನಮ್ಮ ಕೆಲಸನ ನಾವು ಮಾಡಿ ಅವ್ರಕ್ಕಿಂತ ನಾವು ಆರಾಮಾಗಿರ್ಬೋದಲ್ಲ ಸರ್.
ಹ್ಮ್ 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 ಸ್ವಂತ ದುಡಿದು ನಾವು.
ಈಗ ಸ್ವಂತ ದುಡ್ದ ದುಡಿಮೆಲಿದ್ದನ ಆರಾಮಾಗಿರ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಾಂದ್ರೆ ಅವ್ರ ಕೆಲಸ ಇಲ್ಲ, ಅವ್ರ ಕೆಲಸ ಯಾವ್ದೋ ಒಂದು ಕರೀತಾರ, ನಾವು ಅವ್ರ ಪೋಸ್ಟಿಂಗ್ ಹೋಗ್ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಅವ್ರು ಹೇಳ್ದಂಗೆ ಕೇಳ್ಬೇಕು.
ಈಗ ಅವ್ರು ಹೇಳ್ದಂಗೆ ಕೇಳ್ಬೇಕು ಸರ್, ನಾವು ಕೇಳ್ಬೇಕು ರೀ. ನಾನು ಅವ್ರು ರಜೆನೂ ಕೊಡಲ್ಲ, ಅವ್ರು ರಜೆ ಕೊಟ್ರೆ ಒಂದು ವಾರಕ್ಕೆ ಒಂದೇ ರಜೆ ಇರ್ತದೆ ಸರ್. ಈಗ ನಾವು ಯಾವಾಗಾರ ಯಾ ಕೆಲಸನ ಯಾವ ಥರ ಮಾಡ್ಬೋದಲ್ಲ ಸರ್.
ಹಾ ಹ್ಮ್
ನಾವು ನಮ್ಮ ನಮ್ದ ಅದು ಸ್ವಂತದ್ದು ಆದ್ನಿ ಅಂದ್ರೆ ನಾವು ಯಾವಾಗಾದ್ರೂ ಮಾಡ್ಬೋದು, ಯಾವಾಗಾದ್ರೂ ಬಿಡ್ಬೋದು, ಯಾವಾಗಾದ್ರೂ ರಜೆ ತಗೋಬೋದು ಸರ್.
ಓ, ನೀವು ನಿಮ್ಮ ಸ್ವಂತ ಕಾಲ ಮ್ಯಾಗ ನೀವು ನಿಂತು ಜೀವನ ಮಾಡ್ಬೇಕನ್ನ ನಿಮ್ಮ ಇನ್ನೊಬ್ಬರ ಪಗಾರಕ್ಕಾಗಿ ಯಾಕೆ ಕಾಯ್ಬೇಕು?
ನಿನ್ ಜೀವನ. ಹ್ಞೂ ಸರ್. ಹಾಂ, ಕಾಯೋದಾಗಲ್ಲ ಸರ್.
ತಿಂಗಳ ತಿಂಗಳ ಕಾಯ್ಬೇಕದ.
ತಿಂಗಳ ಸರ್, ತಿಂಗಳ ಕಾಯ್ಬೇಕು ಸರ್. ಮತ್ತೆ ತಿಂಗಳ ಅವರು ಎಷ್ಟು ಕೊಡ್ತಾರೆ ಅಷ್ಟೇ ತಗೋಬೇಕು ನಾವು.
ಹ್ಮ್
ಈಗ ಅದಕ್ಕಿಂತ ಆದಾಯ ನಾವು ಜಾಸ್ತಿ ಗಳಿಸ್ಬೋದು ಸರ್ ಇಲ್ಲಿ.
ಇದ್ರಾಗ ಗಳಿಸ್ಬೋದು. ಇನ್ನು ನೀವು ಕೆಲ್ಸಕ್ಕ ಇನ್ನೊಬ್ರನ್ನ ಇದ್ರಾಗ ನೀವು ದುಡಿಸಬಹುದು ಇಲ್ಲಿ.
ಹ್ಞೂ ಸರ್, ದುಡ್ಸ್ಕೋಬೋದು ಸರ್. ಇನ್ನೂ ನಾಲ್ಕು ಲೇಬರ್ ಹಚ್ಚಿ ನಾವು ದುಡ್ಸ್ಕೋಬೋದು ರೀ.
ನಾ ನಾಲ್ಕು ಲೇಬರ್ ದುಡಿಸ್ತೀರಿ.
ಹ್ಞೂ ಸರ್.
ಹ್ಮ್ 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 ಇನ್ನು ಏನೇನ್ ಆಗ್ಬೇಕಂತ ಆಸೆ ಐತಿ ನಿಮಗೆ? ಮುಂದೆ ಏನೇನ್ ಮಾಡ್ಬೇಕಂತ ಐತ್ರಿ ಇದ್ರೊಳಗ?
ಈ ರೈತರೊಳಗೆ ಸ್ವಲ್ಪ ಜಾಸ್ತಿ ಆದಾಯ ತಗೊಂಡು ಮುಂದೆ ನಾವು ಒಂದು ಇದ್ರಾಗ ಫ್ಯೂಚರ್ ಕಾಣ್ಬೇಕಂತ ಸರ್.
ಫ್ಯೂಚರ್ ಕಾಣ್ಬೇಕಂತ. ಹ್ಮ್ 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 ಓಕೆ, ಇದ್ರೊಳಗೆ ನಿಮ್ ಬದುಕನ್ನ ಏನೇನ್ ಕಟ್ಕೊಂಡಿರಿ, ಏನೇನ್ ಮಾಡಿರಿ ಸಾಧನೆ?
ಸಾಧನೆ ಅಂದರೆ ಈಗ ಹೊಲ ಸರ ಎಲ್ಲ ಅದನ್ನ ಸ್ವಚ್ಛಾಗಿ ಇಟ್ಟಿವಿ ಸರ್.
ಹ್ಮ್ ಹೊಲ ತಗೊಂಡಿರಿ?
ಹೊಲ ತೊಗೊಂಡಿಲ್ಲ ಸರ್, ಸ್ವಚ್ಛಾಗಿ ಇಟ್ಟಿವಿ ನಮ್ಮ ಹೊಲನ ನಾವು.
ಹೊಲ ಸ್ವಚ್ಛಾಗಿಟ್ಟಿರಿ.
ಹ್ಞೂ, ಮೊದಲೆಲ್ಲ ಈ ಥರ ಇದ್ದಿಲ್ಲ ಸರ್ ಹೊಲ, ಇದು ಇದ್ದಿಲ್ಲ ರೀ.
ಹ್ಮ್ ಹಿಂಗಿದ್ದಿಲ್ಲ. ಹ್ಮ್
ಎಲ್ಲ ನೀಟ್ನೆಸ್ ಮಾಡೀವಿ ರೀ.
ಹ್ಮ್ ಗುಂಡಿದ್ವೇನು?
ಗುಂಡಿದ್ದು ಕಲ್ಲಿದ್ದು ಸರ, ಎಲ್ಲ ನೀಟ್ನೆಸ್ ಮಾಡೀವಿ ಸರ್.
ಹ್ಮ್ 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 ಹ್ಮ್.
ಓಕೆ ಓಕೆ ಇವರೇ, ಪುದೀನ ಹೆಂಗೆ ಬೆಳಿಬೇಕು, ಪುದೀನ ಏನು ರೇಟು, ಹಾಂ, ಮತ್ತು ಪುದೀನದಿಂದ ನಿಮ್ಮ ಬದುಕನ್ನು ಹೆಂಗೆ ಕಟ್ಕೊಂಡಿರಿ ಅಥವಾ ಸೊಪ್ಪು ಮಾರಿ ಹೆಂಗೆ ಬದುಕು ಕಟ್ಕೊಂಡಿರಿ ಅಂತಕ್ಕಂಥ ವಿಚಾರದ ಬಗ್ಗೆ ಭಾಳ ಒಳ್ಳೆಯ ಆ, ಸರಳವಾದ ಮಾಹಿತಿಯನ್ನು ಕೊಟ್ರಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ. ಹ್ಞೂ. ಹ್ಞೂ ಸರ್.
Thank you, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ ರೀ, ಆರಾಮದಿರಾ?
ನಮಸ್ಕಾರ ರೀ. ಆರಾಮ್ ನೋಡ್ರಿ, ಆರಾಮ್ ರೀ.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ವಿರೂಪಾಕ್ಷಪ್ಪ ರೀ.
ವಿರೂಪಾಕ್ಷಪ್ಪಣ್ಣ, ಯಾವ ಊರಿಂದ ಬಂದಿರಪ್ಪ?
ಬುಡ್ಕುಂಟಿಂದ ಬಂದೀವಿ ನೋಡ್ರಿ.
ಎದಕ್ಕೆ ಬಂದಿರಿ ಇಲ್ಲಿ?
ಈಗ ಇಲ್ಲಿ ಪುದೀನ ಒಯ್ಯಕ್ಕೆ ಬಂದೀವಿ ರೀ.
ಹಾಂ, ಹೇಳ್ರಿ, ಪುದೀನದ ವ್ಯಾಪಾರ ಎಷ್ಟು ವರ್ಷದಿಂದ ಶುರು ಮಾಡಿರಿ, ಏನು ಮಾಡ್ತೀರಿ?
ಈಗ ಪುದೀನ ಮಾರಕತ್ತಿ ನಾಲ್ಕರಿಂದ ಐದು ವರ್ಷ ಆತು ರೀ.
ಹಾಂ
ಮೊದಲು ಏನೈತೆ ರೀ, ಎಲ್ಲ ಮಾಲು ಒಯ್ತಿದ್ರು, ಉಳ್ಚಿಕ, ಪಾಲಕ, ಕೊತ್ತಂಬರಿ, ಮೆಂತ್ಯವು ಇಂಥದ್ದೆಲ್ಲ ಅಷ್ಟು ಸೊಪ್ಪು ಒಯ್ತಿದ್ರು ಸರ.
ಹಾಂ
ಈಗ ಏನೈತೆ ರೀ, ಮತ್ತು ಹಂಗೆ ಅದ್ರ ಮೇಲೆನೇ ಜೀವನ ಮಾಡ್ಕೊಂತ ಹೊಂಟೀವಿ ರೀ.
ಮೊದಲು ತೊಗೊಂಡ್ರಲ್ಲ, ಎಷ್ಟು ತೊಗೊಂಡ್ರಿ ಅವಾಗ?
ಮೊದಲು ಸ್ಟಾರ್ಟಿಂಗ್ನಾಗ ಬೈಕ್ ತೊಗೋಕಿನ ಮೊದಲು ಏನೈತೆ ರೀ, ನಮ್ಮ ಹೊಲ್ದಾಗ ಮಾಡ್ತಿದ್ರು ರೀ. ಈಗ ಸೊಪ್ಪು ಮಾರೇ ಬೈಕ್ ತೊಗೊಂಡಿದ್ರು ರೀ.
ಬೈಕ್ ಸೊಪ್ಪು ಮಾರಿ ತೊಗೊಂಡಿರೇನ? ಹ್ಞೂ
ಈಗ ಮತ್ತೆ ಏಳು ವರ್ಷ ಆತು ರೀ ಈಗ ಬೈಕ್ ತಗೊಂಡು.
ಫಸ್ಟ್ ಸೊಪ್ಪು ತೊಗೊಂಡು ಮಾರಿದ್ರಲ್ಲ, ಎಷ್ಟು ತೊಗೊಂಡು ಮಾರಿದ್ರಿ ಅವಾಗ?
ಫಸ್ಟ್ ಅಂದ್ರೆ ನಮ್ಮ ಹೊಲ್ದಾಗ ಒಯ್ತಿದ್ರು ಸರ್. ಮೊದ್ಲಾದ್ರೆ ನಮ್ಮ ಹೊಲ್ದಾಗ ಒಂದು ಸಾವಿರ ಸೂಡು ಒಯ್ತಿದ್ವಿ ನಾವು.
ಹ್ಞೂ ಹ್ಞೂ
ಇವಾಗ ಏನೈತೆ ರೀ, ಮತ್ತು ಈಗ ಇಲ್ಲಿ ಹೊರಗಡೆ ಹೋಯ್ತೀವಲ್ಲ, ಎರಡು ಸಾವಿರ ಸೂಡು ಸೇಲ್ ಆಗತ್ತೆ ರೀ ಬೈಕಿನ ಮೇಲೆ.
ಎರಡು ಸಾವಿರ
ಎರಡು ಸಾವಿರ ಸೂಡು ಬೇಕು ರೀ ಸರ್ ದಿವಸ.
ಇವು ಹೆಂಗೆ ಒಂದು ಬೀಳ್ತವೆ ಇವು?
ಈಗ ಇಲ್ಲಿ ಇವರು ಮ ಹೊಲ್ದಾರ್ ಹೆಂಗೆ ರೇಟ್ ಹೇಳ್ತಾರೆ ರೀ, ಮತ್ತು ಅದ್ರಂಗೆ ಒಯ್ಬೇಕು ರೀ ನಾವು.
ಲಾಭ ಆಗತ್ತಾನ?
ಲಾಭ ಆಗತ್ತೆ ರೀ. ಮತ್ತು ಎಂಟಣೆ ಮೇಲೆ ಬಿಟ್ಟು ಬಿಡೋದು ರೀ ಹೋಗಿ. ಎರಡು ಸಾವಿರ ಸೂಡು ಹೋದ್ರೆ ಒಂದು ಸಾವಿರ ರೂಪಾಯಿ ಉಳಿತೈತೆ ರೀ. ಅದ್ರಾಗ ಒಂದು ಎರಡು ನೂರು ರೂಪಾಯಿ ಪೆಟ್ರೋಲ್ ಹೋಗುತ್ತೆ, ನೂರು ರೂಪಾಯಿ ಹೊಟ್ಟೆ ಜೀವ್ನಕ್ಕೆ ಹೋಗುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಒಂದು ಐದಾರು ನೂರು ರೂಪಾಯಿ ಸಂಪಾದನೆ ಆಗತ್ತೆ ರೀ ದಿವಸ.
ಎಲ್ಲಿಗೆ ಹೋಯ್ತೀರಪ್ಪ ಇವನ?
ನಾವು ದಿವಸ ಇಳ್ಕಲ್ ರೀ ಹೋಗೋದು, ಇಳ್ಕಲ್ ರೀ.
ಇಲ್ಕಲ್ಲ? ಅಬ್ಬಾ, ಎಷ್ಟೊತ್ತಿಗೆ?
ನಾವು ಬೆಳಗ್ಗೆ ಮೂರಕ್ಕೆ ಎದ್ದು ಹೋಕ್ರಿ ಸರ.
ಮೂರಕ್ಕ?
ಮೂರಕ್ಕೆ ಎದ್ದು ಹೋಗೋದು ರೀ. ಅಲ್ಲಿ ನಾಲ್ಕೂವರೆ ಐದಕ್ಕೆ ಡೆಲಿವರಿ ಕೊಡ್ಬೇಕು ರೀ ನಾವು.
ಅಬ್ಬಾ ಅಲ್ಲೋ, ಏನು ಇಷ್ಟು ಹೊತ್ನ್ಯಾಗ ಹೋಗಿ ಏನಪ್ಪ ಕಷ್ಟ ಇದೆ ಅಬ್ಬಾ.
ಮತ್ತು ಜೀವನ ಐತಲ್ಲ ರೀ ಸರ, ಜೀವನ ಐತಲ್ಲ ರೀ.
ಹ್ಞೂ
ಜೀವನ ಮಾಡ್ಬೇಕಾದ್ರೆ ಮತ್ತು ಹಿಂದೆ ಹೆಂಡ್ರು ಮಕ್ಳು ಸಂಸಾರ ನಡೆಯೋದು ಹೆಂಗೆ ಹೇಳ್ರಿ.
ಕಷ್ಟಪ್ಪ.
ಹಾಂ, ಮತ್ತು ಆಸ್ತಿ ಕಮ್ಮಿ ಇದ್ದತ್ನಾಗ ದುಡಿಯಬೇಕಲ್ಲ ರೀ.
ಹೌದೌದು.
ಹ್ಞೂ ರೀ.
ಇಷ್ಟೆಲ್ಲ ಕಷ್ಟಪಟ್ಟು ದುಡಿತಿಯಲ್ಲ, ಎದಕ್ಕೆ ದುಡಿತಿ, ಹಿಂಗೆ ಏನು ಇದು ಅಂತ?
ಮತ್ತು ಮುಂದಿನ ಮಕ್ಳಿಗಾರ ಬೇಕಲ್ಲ ರೀ. ಮತ್ತು ಹೆಣ್ಮಕ್ಳು ಮೂವರು ಅದಾರ ರೀ, ಒಬ್ಬ ಗಂಡ್ಮಗ ಅದಾನ ರೀ. ಮತ್ತು ಅವ್ನ ಸಂಪಾದನ್ಯಾಗ ಮತ್ತು ಹೆಣ್ಮಕ್ಳು ಲಗ್ನ ಮಾಡಕ್ಕೆ ಅದಕ್ಕೆ ಇದಕ್ಕೆ ಬೇಕಲ್ಲ ರೀ ಎಲ್ಲ.
ಅಲ್ಲ, ಬರೀ ಎಲ್ಲ ನೀನೇ ಮಾಡಿಟ್ಟು ಹೋದ್ರೆ ಅವ್ರು ಏನು ಮಾಡ್ತಾರ?
ಅವರು ಮಾಡ್ಬೇಕು ಸರ. ಅವರು ಮತ್ತು ಈಗ ಇದು ತಗೊಂಡು ಹೋದೆಲ್ಲ ನೀರು ಎದ್ದದ್ರಿ, ತೊಳೆಯೋದು ಎಲ್ಲ. ಮತ್ತು ಮುಂಜಾನೆ ಎದ್ದು ಬೆಳಗ್ಗೆ ಅವರು ನಮ್ಮ ಜೋಡಿ ಗಂಟು ಕಟ್ಟೋದು ಎಲ್ಲ ಮಾಡ್ತಾರೆ ರೀ.
ಮಾಡ್ತಾರನ ಸಹಾಯ ಮಾಡ್ತಾರ ಮಾಡ್ತಾರಲ್ಲ?
ಹಾಂ, ಎಲ್ಲ ಮಾಡ್ತಾರೆ ರೀ.
ಹಾಂ, ಬದುಕಂದ್ರೆ ಏನಪ್ಪ ನಿನ್ನ ಪ್ರಕಾರ?
ನನ್ನ ಬದುಕು ಎಲ್ಲ ಥರ ಐತ್ರಿ.
ಹಾಂ, ಹೇಳು ಏನಂತಾರ?
ಎಲ್ಲ ಈಗ ಇಂಥದ್ದು ಬರಂಗಿಲ್ಲ ಅನ್ನಂಗಿಲ್ಲ ರೀ. ಇದನ್ನು ಬಿಟ್ಟಿವಲ್ಲ ರೀ, ಒಕ್ಕಲ್ತನ ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಒಕ್ಕಲ್ತನ ಬಿಟ್ಟಿವಲ್ಲ ರೀ, ಎಲ್ಲದು ಬ್ಯಾಡ ಅನಿಸ್ತಿಲ್ಲ ರೀ, ಡ್ರೈವರ್ಕಿಗೇನು ಹೋಗ್ಬಿಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಡ್ರೈವರ್ಕಿನೂ ಬಿಟ್ಟಿವಲ್ಲ ರೀ, ಮತ್ತು ಎಲ್ಲ ಬ್ಯಾಡ ಅನಿಸ್ತೇನಪ್ಪ ಅಂದ್ರೆ ಮತ್ತು ಹಂಗಾರೆ ಒಟ್ಟು ಶ್ರಮ ಜೀವನ ಒಟ್ಟು ಏನು ಮಾಡ್ಬೇಕಂತಕ್ಕದ್ದು ಬೇಸ್ರ ಇಲ್ಲ, ಬೇಸ್ರ ಇಲ್ಲ ರೀ.
ಬೇಸರ ಇಲ್ಲ.
ಯಾವುದು ಗಿಡ ಗಿಡ ಕಡಿಯೋಕ್ಕೂ ಹೋಗ್ಬಿಟ್ಟಿರ್ತವೆ.
ಅಲ್ಲಪ್ಪ, ಕೆಲವು ಜನ ದುಡಿಲಾರ್ದ ಬೇಸರ ಮಾಡ್ಕ್ಯಂಡು ಸೋಮಾರಿ ಮಾಡ್ಕ್ಯಂಡು ಒಂದು ಎರಡು ತಿಂಗಳು ದುಡ್ದಿರ್ತಾರ, ಹಚ್ಚಕ್ಕೆ ನಾಲ್ಕು ತಿಂಗಳು ಮಕ್ಕೊಂಬಿಡ್ತಾರ ಅವ್ರು.
ಅವ್ರಿಗೆ ಸೋಮಾರಿ ಅಂತಾರೆ ರೀ.
ಹ್ಞೂ
ಅವ್ರಿಗೆ ಸೋಮಾರಿ ಅಂತಾರೆ ರೀ. ಊರಾಗ ನೂರು ರೂಪಾಯಿ ಕೈಯಾಗಿತ್ತು ಅನ್ನಪ್ಪ ಅಂದ್ರೆ ಇದು ಈ ಊರು ನಮ್ದು ಅಂತಾರೆ ರೀ. ಎರಡು ನೂರು ಇದ್ರೆ ಸರ್ಕಲ್ ನಮ್ದು ಅಂತಾರೆ ರೀ. ಐನೂರು ಇದ್ರೆ ತಾಲೂಕು ನಮ್ದು ಅಂತಾರೆ. ಸಾವಿರ ಇದ್ರೆ ಜಿಲ್ಲಾನ ನಮ್ದು ಅನ್ನೋ ಮಟ್ಟಕ್ಕೆ ಈಗಿನ ಕಾಲ್ಮಾನ ಬೆಳ್ಯಾಕತೈತೆ ರೀ.
ಏನಂತೀರ ಅವ್ರಿಗೆ?
ಅವರಿಗೆ ಪೂರ ದಡ್ರು ಅಂತೀವಿ ರೀ ನಾವು.
ಹಾಂ.
ಇವ ಇವತ್ತಿನ ಕಾಲ್ದಾಗ ಅವ್ರು ನೋಡಕತ್ತಿದ್ದು ನಾವು ನೋಡಿದ್ರೆ, ನಾವು ಮಾಡಕತ್ತಿದ್ದು ನೋಡಿದ್ರೆ ರೀ, ಮುಂದೆ ಅವ್ರ ಕಾಲ್ದಾಗ ಏನೈತೆ ರೀ, ಬಗ್ಸಿ ಉಣ್ಬೇಕಾಗತ್ತೆ ರೀ ಅವರು.
ನಿಜ ನಿಜ ನಿಜ.
ಇಷ್ಟು ಐತ್ರಿ ಅವ್ರದ್ದು ಕಾಲ ಕತ್ಯಂತ್ರ ಐತ್ರಿ.
ಜೀವನದಾಗ ದುಡಿದು ತಿನ್ಬೇಕಂತ.
ಹಾಂ, ಜೀವನ್ದಾಗ ದುಡ್ದು ಉಣ್ಬೇಕು ರೀ.
ಹ್ಞೂ ಹ್ಞೂ ಈ ಗ್ಯಾರಂಟಿ ಪಾರಂಟಿ ಅಂತ ಕೊಡ್ತಾರಲ್ಲ, ಅದು ಕೊಟ್ಟದಕ್ಕೆ ಲಾಭ ಆಗುತ್ತೆ ಏನು ಲುಕ್ಸಾನ್ ಆತೇನು, ಚಲೋ ಅನ್ ಚಲೋ ಅಲ್ಲ ಅದು?
ಹ್ಞೂ ರೀ. ಒಂದು ದಿವಸ ಆಗತ್ತೆ ರೀ. ಈಗ ಗ್ಯಾರಂಟಿ ಅಂತೇಳಿ ಗೊಬ್ಬರ ಬಿಟ್ಟಿಲ್ಲ ಅವು ಹಂಗೆ ಹಿಂಗೆ ಅಂತೇಳಿ ಕೊಡ್ತಾರೆ ರೀ.
ಹ್ಞೂ
ಒಂದೊಂದು ದಿವ್ಸ ಹೋಗುತ್ತೆ ರೀ ಅದು. ಆದ್ರೆ ರೈತ್ರ ಮೇಲೆ ಹರ್ದು ಬೀಳಕ್ಕೆ ಆಗಲ್ಲ ರೀ ಅದನ್ನ.
ಹ್ಞೂ ಹ್ಞೂ
ಈಗ ಅವರು ಕಷ್ಟಪಟ್ಟಿರ್ತಾರೆ ರೀ ತಿಂಗ್ಳಾನುಗಟ್ಲೆ.
ಹ್ಞೂ
ಈಗ ಅವ್ರ ಜೀವನ ಹಿಡ್ಕಂಡು ನಮ್ಮ ಜೀವನ ಹಿಡ್ಕಂಡು ಹೋದ್ರೆ ಅವರು ಬದ್ಕಕ್ಕೆ ದಾರಿ ರೀ, ನಾವು ಬದ್ಕಕ್ಕೆ ದಾರಿ ರೀ.
ಹ್ಞೂ ಅದಕ್ಕೆ ಗ್ಯಾರಂಟಿ ಅಂತೇಳಿ ಒಂದಷ್ಟು ಸರ್ಕಾರ ಯೋಜನೆಗಳನ್ನು ಕೊಟ್ಟತ್ತಲ್ಲ, ಈ ಬಸ್ನ್ಯಾಗ ಉಚಿತ ಆಗಿರ್ಬೋದು, ಇನ್ನು ಎರಡು ಸಾವಿರ ರೂಪಾಯಿ ಕೊಡೋದಾಗಿರ್ಬೋದು, ಅದು ಕೊಡೋದು ಚಲೋ ಅಂತೀರೇನು ಚಲೋ ಅಲ್ಲ ಅದು ಏನು?
ಹಾಂ, ಹ್ಞೂ ಸರ್. ಹ್ಞೂ ರೀ. ಅದು ಈಗ ಹೆಣ್ಮಕ್ಳಿಗೆ ಮಾಡಿದ್ದೇನು ರೀ, ಭಾಳ ನಮ್ಗೆ ಒಂದು ಲೆಕ್ಕಕ್ಕೆ ಉಪಯೋಗ ಅನ್ಸತ್ತೆ ರೀ, ಒಂದು ಲೆಕ್ಕಕ್ಕೆ ಉಪಯೋಗ ಅಲ್ಲ ಅನ್ಸತ್ತೆ ರೀ ಅದು.
ಹೆಂಗೆ?
ಹೆಂಗಂದ್ರೆ ರೀ, ಮತ್ತು ಈಗ ಜೀವನ ಹಿಂದೆ ಭಾಳ ಹೊಡ್ತ ಬೀಳ್ತಾವಲ್ಲ ರೀ ಗಂಡು ಮಕ್ಕಳಿಗೆ.
ಹಾಂ ಹಾಂ
ಗಂಡು ಮಕ್ಳಿಗೆ ಭಾಳ ಹೊಡ್ತ ಬೀಳ್ತಾವೆ ರೀ ಇವತ್ತು. ಹೆಣ್ಮಕ್ಳಿಗೆ ಅಷ್ಟೇ ಕೊಟ್ಟು ಸಹಕಾರ ನೀಡಿದ ಗತಿ ಅಲ್ಲಲ್ಲ ರೀ. ಮತ್ತು ಮುಂದೆ ಗಂಡು ಮಕ್ಳದ್ದು ಭಾಳ ಇದೈತೆ ರೀ ತ್ರಾಸು.
ಹಾಂ ಅಲ್ಲ, ಜನರು ಸೋಮಾರಿ ಆಕಾರನ ಅದ್ರ
ಈಗ ಏನು ಸೇ ಈಗ ಅದರಿಂದ ಸೋಮಾರಿ ಆಕ್ಕಾರ್ರಿ.
ಸೋಮಾರಿ ಆಕಾರಂದ್ರಿ.
ಸೋಮಾರಿ ಆಕ್ಕಾರ್ರಿ. ಗಂಡ ಹೆಂಡ್ರ ಮನ್ಯಾಗ ನ್ಯಾಯ ನಡಿತೇನಪ್ಪ ಅಂದ್ರೆ ಹೆಂಡ್ತಿ ತವ್ರ ಮನೆಗೆ ಹೋಕ್ಕಳ್ರಿ, ಗಂಡ ಏನೈತಿ ಇಲ್ಲಿ ಏನೈತಿ ಅದು ದುಡಿಯೋದು ಗಿಡಿಯೋದು ಎಲ್ಲ ಬಿಟ್ಕೊಟ್ಟು ಏನೈತಿ ರೀ, ಎಣ್ಣೆ ಹೊಡ್ಯೋದು, ಸರಾಯಿ ಕುಡಿಯೋದು, ಇಸ್ಪೀಟ್ ಆಡೋದು, ಇಂಥದ್ದೆಲ್ಲ ಮಾಡ್ಕ್ಯಂತ ಲಪಂಗ್ರು ಆಗ್ಬಿಡ್ತಾರೆ ರೀ ಎಲ್ಲರು.
ಸೊ ಅದರಿಂದ ಸಂಸಾರಗಳು
ಹೆಂಡ್ತಿ ಜೀವನ ಹಾಳು ರೀ, ಮಕ್ಳ ಜೀವನನ ಹಾಳು, ಎಲ್ಲದು ದಾರಿಗಿಲ್ದಂಗೆ ಆಗಿ ಹೋಗುತ್ತೆ ರೀ ಅದು.
ಸಂಸಾರ ಹೊಡಿತೈತೆ ಅದು.
ಸಂಸಾರ ಹೊಡಿತೈತೆ ರೀ ಅದು.
ಚಲೋ ಅಲ್ಲ ಅಂತೀರಾ ಚಲೋ ಅಂತೀರ?
ಚಲೋ ಅಲ್ಲ, ಚಲೋ ಅಲ್ಲ ರೀ ಅದು. ಒಂದು ಲೆಕ್ಕಕ್ಕೆ ಏನು ಮೊದಲಿತ್ತಲ್ಲ ಅದು ಚಲೋ ರೀ ಅದು.
ಚಲೋ ಅಲ್ಲ. ಹಾಂ ಹಾಂ ಓಕೆ ಓಕೆ ಈಗೇನು ಸೂಟ್ ತೊಗೊಂಡು ಹೋಗ್ಬೇಕಾ?
ಹ್ಞೂ ರೀ. ಹಾಂ, ಕಟ್ಕ್ಯಂಡು ಹೋಗ್ಬೇಕು ರೀ ಈಗ.
ನಡ್ರಿ ಹಾಗಾರ.
ಬರ್ರಿ ಬರ್ರಿ.
ಹಾಂ, ಒಳ್ಳೆ ಮಾಹಿತಿ ಕೊಟ್ರಿ, ನಮಸ್ಕಾರ, thank you.
ಹಾಂ, ನಮ್ಸ್ಕಾರ ರೀ, thank you ರೀ.
ಹಾಂ.